ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಯಾವುದೇ ಯುದ್ಧ ಇಲ್ಲದೆ ಪುಷ್ಕರವನ್ನು ದುರ್ಯೋಧನ ಕೃಷ್ಣನಿಗೆ ಅಥವಾ ಯಾದವರಿಗೆ ಬಿಟ್ಟು ಕೊಡ್ತಾನೆ. ಜೊತೆಗೆ ಅವನನ್ನು ಸ್ವಾಗತ ಮಾಡಲಿಕ್ಕೆ ಅಂದ್ಬಿಟ್ಟು ದ್ರೋಣಾಚಾರ್ಯರು, ಶಕುನಿ ಮತ್ತು ತನ್ನ ಹೆಂಡತಿ ಭಾನುಮತಿಯನ್ನು ಕೂಡ ಅವನು ಕಳಿಸಿರ್ತಾನೆ. ಎಲ್ಲ ಮಾತುಕತೆಗಳನ್ನು ದ್ರೋಣರ ಜೊತೆಗೆ ಕೃಷ್ಣ ಆಡಿ ಮುಗಿಸ್ತಾನೆ. ಆ ನಂತರ ಭಾನುಮತಿ, ಶಕುನಿ ಇವರುಗಳು ಕೃಷ್ಣನನ್ನು ಭೇಟಿಯಾಗಲಿಕ್ಕೆ ಅಂಥೇಳಿ ಬರ್ತಾರೆ. ಆಗ ಶಕುನಿ ಹೇಳ್ತಾನೆ, ದುರ್ಯೋಧನ ಒಂದು ಸಂದೇಶವನ್ನು ಭಾನುಮತಿ ಕೈಲಿ ಕಳಿಸಿದ್ದಾನೆ, ನಿನಗೆ ಅವಳು ತಂಗಿ ತಾನೆ, ನೀನು ಹೇಗಿದ್ದರೂ ಅವಳನ್ನು ತಂಗಿ ಅಂತ ಹೇಳಿದೀಯ, ಈಗ ಅವಳು ಮಾತಾಡ್ತಾಳೆ ಅಂತ ಹೇಳಿಬಿಟ್ಟು ಮುಂದೆ ಮಾತಾಡಲಿಕ್ಕೆ ಒಂದು ಪೀಠಿಕೆಯನ್ನು ರೂಪ ಮಾಡಿಸ್ತಾನೆ. ಆನಂತರ ಭಾನುಮತಿ ಬರ್ತಾಳೆ. ಅವಳಿಗೆ ತನ್ನ ಗಂಡ ದ್ರೌಪದಿ ಸ್ವಯಂವರಕ್ಕೆ ಹೋಗಿ ಅವಳನ್ನು ಗೆಲ್ಲೋದು ಇವ್ಯಾವುದು ಇಷ್ಟ ಇರೋ ಸಂಗತಿಗಳು ಆಗಿರೋದಿಲ್ಲ. ಆದರೆ ಗಂಡನ ಬಲವಂತಕ್ಕೋಸ್ಕರ ಅಲ್ಲಿಗೆ ಬಂದು ಕೃಷ್ಣ ಯಾವುದಾದ್ರೂ ಒಂದು ರೀತಿಯಲ್ಲಿ ಅವನಿಗೆ ಸಹಾಯ ಮಾಡಲಿ ಅಂತ ಕೇಳಲಿಕ್ಕೋಸ್ಕರ ಬಂದಿರ್ತಾಳೆ. ಆದರೆ ಅವಳ ಬಾಯಿಂದ ಯಾವುದೇ ಮಾತುಗಳು ಹೊರಗಡೆಗೆ ಬರೋದಿಲ್ಲ. ಕೃಷ್ಣ ಅವಳನ್ನು ಉತ್ತೇಜಿಸೋ ಹಾಗೆ ಹೇಳ್ತಾನೆ, ನಾಚ್ಕೋಬೇಡಮ್ಮ, ಏನು ಹೇಳಬೇಕು ಅಂದ್ಕೊಂಡಿದ್ಯೋ ಅದನ್ನು ಮನಸ್ಸು ಬಿಚ್ಚಿ ಹೇಳು ಅಂತ. ಆಗ ಭಾನುಮತಿ ಬಹಳಷ್ಟು ಸಂಯಮವಾಗಿರೋಕ್ಕೆ ಪ್ರಯತ್ನಿಸ್ತಾಳೆ. ಮೆಲುದನಿಯಲ್ಲಿ ಹೇಳ್ತಾಳೆ, ದ್ರೌಪದಿಯನ್ನು ಗೆಲ್ಲಲಿಕ್ಕೆ ನೀನು ಸಹಾಯ ಮಾಡಬೇಕು ಅಂತ ನನ್ನ ಗಂಡ ಆಸೆಪಟ್ಟಿದ್ದಾರೆ ಅಂತ ಹೇಳಿಬಿಟ್ಟು ಅವಳನ್ನು ಗೊಂದಲಕ್ಕೆ ಕೆಡವಬಾರ್ದು ಅಂತ ಹೇಳಿಬಿಟ್ಟು ಕೃಷ್ಣ ಏನು ಮಾಡ್ತಾನೆ, ಅವಳ ಹತ್ರ ಮಾತಾಡದೆ ಶಕುನಿ ಕಡೆ ತಿರುಗ್ತಾನೆ. ಗಾಂಧಾರ ರಾಜಕುಮಾರ, ಇಂಥ ವಿಷಯದಲ್ಲಿ ನನಗೇನು ಮಾಡಬಲ್ಲೆ? ಸ್ವಯಂವರ ಅಂದರೆ ಸ್ವಯಂವರನೇ, ವಧು ಅಲ್ವಾ ವರನನ್ನು ವರಿಸಬೇಕಾಗಿರೋವಳು, ಇದರಲ್ಲಿ ನನ್ನ ಸಹಾಯ ಏನಿರುತ್ತೆ ಅಂತ ಕೇಳ್ತಾನೆ. ಆಗ ಶಕುನಿ ಹೇಳ್ತಾನೆ, ದ್ರೌ ದ್ರುಪದನಿಗೆ ನಿನ್ನಲ್ಲಿ ಬಹಳ ಗೌರವ ಇದೆ, ಜೊತೆಗೆ ಆ ರಾಜಕುಮಾರಿ ದ್ರೌಪದಿಗೂ ಕೂಡ ಅಷ್ಟೇ. ನೀನು ದುರ್ಯೋಧನನ ಪಕ್ಷವನ್ನು ಎತ್ತಿ ಹಿಡಿದ್ರೆ ಅವನ ಕೆಲಸ ಆಗುತ್ತೆ ಅಲ್ವಾ ಭಾನುಮತಿ ಅಂಥೇಳಿ ಮತ್ತೆ ಹೀಗೆ ಹೇಳಬೇಕು ನೀನು ಅನ್ನೋ ಹಾಗೆ ಅವಳಿಗೆ ಸೂಚನೆಯನ್ನು ಶಕುನಿ ಕೊಡ್ತಾನೆ. ಈಗ ಆದರೆ ಕೌರವರಿಗೂ ಮತ್ತು ಪಾಂಚಾಲರಿಗೂ ಇರೋ ಹಳೆ ವೈರ ಕಳೆದು ಹೋಗುತ್ತೆ ಅಂತಲೂ ತನ್ನ ಮಾತನ್ನು ಮುಂದುವರಿಸ್ತಾನೆ. ಈ ಮಾತಿಗೆ ಉತ್ತರ ಹೇಳೋದಕ್ಕೆ ಕೃಷ್ಣ ಸ್ವಲ್ಪ ನಿಧಾನ ಮಾಡ್ತಾನೆ. ಆಮೇಲೆ ಹೇಳ್ತಾನೆ, ನಿಮ್ಮ ಬೇಡಿಕೆ ಒಂದು ರೀತಿಯ ಗೊಂದಲಕ್ಕೆ ಒಳಮಾಡುತ್ತೆ, ಬಹಳ ವಿಚಿತ್ರ ನೀವು ಹೇಳ್ತಾ ಇರೋದು. ಯಾಕೆಂತಂದರೆ ಒಂದು ಉಸಿರಲ್ಲಿ ನಾನು ನಿನಗೆ ಅಂದರೆ ನಾನು ತನಗೆ ಅಣ್ಣ ಅಂತ ಭಾನುಮತಿ ಹೇಳ್ತಾಳೆ, ಇನ್ನೊಂದು ಉಸಿರಲ್ಲಿ ನನ್ನನ್ನು ಮೀರಿಸಿರೋ ಪ್ರಬಲಿಯಾದ ಸವತಿ ಒಬ್ಬಳನ್ನು ನನ್ನ ಗಂಡನಿಗೆ ತಂದು ಕೊಡು ಅಂತ ಹೇಳ್ತಾ ಇದ್ದಾಳಲ್ಲ ಅಂತ ಹೇಳಿಬಿಟ್ಟು ಕೃಷ್ಣ ನಗಲಿಕ್ಕೆ ಶುರು ಮಾಡ್ತಾನೆ. ಆಮೇಲೆ ಭಾನುಮತಿ ನನಗೇನು ಮಾಡಬೇಕು ಅಂತ ಕೇಳ್ತಾನೆ. ಆಗ ಭಾನುಮತಿಯ ತುಟಿಗಳು ಒಂದು ರೀತಿಯ ದುಃಖದಿಂದ ಅದರುತ್ತೆ. ಅದನ್ನು ಕೃಷ್ಣ ಗಮನಿಸ್ತಾನೆ. ಹೇಳ್ತಾಳೆ ಅವಳು, ಆರ್ಯಪುತ್ರನ ಇಚ್ಛೆನೆ ನಂದು ಕೂಡ, ಅವ್ರಿಗೆ ದ್ರೌಪದಿಯನ್ನು ಪಡೆದೇ ತೀರಬೇಕು ಅನ್ನೋ ಒಂದು ಹಂಬಲ ಇದೆ. ಪಾಂಚಾಲ ರಾಜಕುಮಾರಿಗೆ ಈ ಕೌರವರಾಯನಿಗಿಂತ ಬೇರೆ ಉತ್ತಮ ವರ ಯಾರು? ನಾನು ಅವಳನ್ನು ನನ್ನ ಸೋದರಿಯ ಹಾಗೆ ಸ್ವಾಗತಿಸ್ತೀನಿ ಖಂಡಿತವಾಗ್ಲೂ ಅಂತ ಹೇಳಿಬಿಟ್ಟು ತುಂಬ ದುರ್ಬಲ ಕಂಠದಿಂದ ಭಾನುಮತಿ ಹೇಳ್ತಾಳೆ. ಆಗ ಕೃಷ್ಣನಿಗೆ ಅನಿಸುತ್ತೆ, ಇವಳ ಆಂತರ್ಯ ಅಥವಾ ಇವಳ ಮನಸ್ಸು ಪಾರದರ್ಶಕದ ಹಾಗೆ ಇದೆ, ಇವಳು ಯಾವತ್ತೂ ಸುಳ್ಳನ್ನು ಹೇಳಿ ಗೆಲ್ಲೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ನಿರ್ಮಲವಾದ ಮನಸ್ಸಿನವಳು ಇವಳು ಅಂತ ಕೃಷ್ಣ ಅಂದ್ಕೊಳ್ತಾನೆ. ಹೇಳ್ತಾನವನು, ಕಾಶಿ ರಾಜಕುಮಾರಿ, ನಿನ್ನಂಥ ಪತಿವ್ರತೆಯನ್ನು ನಾನು ಎಲ್ಲೂ ಕಾಣೆ. ಆದರೆ ನಿನಗಿಂತ ಹೆಚ್ಚಿನ ಮಟ್ಟದ ಇನ್ನೊಬ್ಬ ಹುಡುಗಿ ಅಥವಾ ಇನ್ನೊಬ್ಬ ಹೆಂಡತಿ ಅವನಿಗೆ ಯಾಕೆ ಬೇಕು ಅಂತ ಕೇಳ್ತಾನೆ. ಆಗ ಅವಳು ಉತ್ತರ ಕೊಡಲಿಕ್ಕೆ ಮುಂಚೆನೇ ಶಕುನಿ ಮಧ್ಯೆ ಬಾಯಿ ಹಾಕ್ತಾನೆ. ಕಾಶಿ ರಾಜಕುಮಾರಿಗಿಂತ ಮೇಲೆ ಅನ್ನೋ ಉದ್ದೇಶಕ್ಕೆ ದ್ರೌಪದಿ ಬೇಕು ಅಂತ ಅಲ್ಲ ನಾವು ಹೇಳ್ತಾ ಇರೋದು. ರಾಜಕೀಯ ಸಂಬಂಧಗಳು ರಾಜಕುಮಾರರಿಗೆ ಎಷ್ಟು ಮುಖ್ಯ ನಿನಗದು ಚೆನ್ನಾಗಿ ಗೊತ್ತಲ್ವಾ ಅಂತ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನೋಡಿ, ನಾನೇನು ರಾಜ ಅಲ್ಲ, ಆದರೆ ರಾಜರ ರೀತಿ ನೀತಿಗಳೆಲ್ಲನೂ ನನಗೂ ಗೊತ್ತು. ಆದರೆ ನನಗೆ ನನ್ನ ಅಭಿಪ್ರಾಯದಲ್ಲಿ ನನ್ನನ್ನು ಬಯಸೋ ಹೆಣ್ಣು ಹೆಂಡತಿ ಆಗೋದು ನನಗೆ ಇಷ್ಟವೇ ವಿನಃ ರಾಜಕೀಯ ಸಾಧನವಾಗಿ ಯಾವುದೋ ಒಂದು ಹುಡುಗಿ ಹೆಂಡತಿ ಆಗೋದು ನನಗೆ ಬೇಡ ಅಂತ ನಿಷ್ಕಪಟವಾಗಿ ಸರಳತೆಯಿಂದ ಹೇಳ್ತಾನೆ. ಆಗ ಶಕುನಿ ಹೇಳ್ತಾನೆ, ನೋಡು, ನೀನೇ ಬೇರೆ, ನಾವೇ ಬೇರೆ, ನೀನು ಒಬ್ಬ ಅದ್ಭುತ ವ್ಯಕ್ತಿ ಅಂತ ಎಲ್ಲರಿಗೂ ಗೊತ್ತು. ಏಕೆಂದರೆ ದ್ರೌಪದಿಯನ್ನು ನೀನು ನಿರಾಕರಿಸಿದೀಯಾ ಅಂತ ಎಲ್ಲರಿಗೂ ಗೊತ್ತಿದೆ. ಇಂತಹ ಮಹತ್ತರವಾದ ತ್ಯಾಗ ನಿನಗೊಬ್ಬನಿಗೆ ಮಾಡೋಕ್ಕೆ ಸಾಧ್ಯ ಆಗೋದು ಅಂತ ಕೂಡ ಅವನನ್ನು ಹೊಗಳಲಿಕ್ಕೆ ಶುರು ಮಾಡ್ತಾನೆ. ಆಗ ಭಾನುಮತಿ ಹೇಳ್ತಾಳೆ, ಆರ್ಯಪುತ್ರನಿಗೆ ದ್ರೌಪದಿ ಸಿಗದಿದ್ದರೆ ನನಗೆ ಬಹಳ ದುಃಖ ಆಗುತ್ತೆ ಅಣ್ಣ. ಆರ್ಯಪುತ್ರನಿಗೆ ಸಂತೋಷ ಆಗೋಕ್ಕೆ ಏನು ಬೇಕಾದರೂ ಮಾಡ್ತೀನಿ ಅಣ್ಣ, ದಯತೋರು, ನನ್ನನ್ನು ದುಃಖಕ್ಕೆ ಒಳ ಮಾ ಒಳಪಡಿಸಬೇಡ ಅಂತ ಅಂಗಲಾಚುತ್ತಾಳೆ ಭಾನುಮತಿ. ನನಗೆ ಗೊತ್ತಲ್ವ ಅದು ಅಂತ ಕೃಷ್ಣ ಸಮಸ್ಯಾತ್ಮಕವಾಗಿ ನೋಡ್ತಾನೆ. ನಿನ್ನನ್ನು ಸುಖವಾಗಿರ್ಸೋಕ್ಕೆ ಎಲ್ಲ ಪ್ರಯತ್ನವನ್ನು ನಾನು ಮಾಡ್ತೀನಿ ಅಂತಲೂ ಹೇಳ್ತಾನೆ. ಆಗ ಶಕುನಿ ಹೇಳ್ತಾನೆ, ಭಾನುಮತಿ, ಏನು ಚಿಂತೆ ಮಾಡಬೇಡ, ನಿನ್ನನ್ನು ಸುಖಪಡಿಸೋಕ್ಕೋಸ್ಕರ ಪೂಜ್ಯ ವಾಸುದೇವ ಸಮಸ್ತವನ್ನು ಮಾಡ್ತಾನೆ. ಯುವರಾಜನಿಗೆ ದ್ರೌಪದಿಯನ್ನು ಕೊಡಿಸ್ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಬೇಕಾದರೆ ಮಾತು ಕೂಡ ಕೊಡ್ತಾನೆ ಅಂತ ಹೇಳ್ಬಿಟ್ಟು ಸೂಚ್ಯವಾಗಿ ಅವನು ಮಾತು ಕೊಡಲಿ ಅನ್ನೋ ಹಾಗೆ ಮಾತಾಡ್ತಾನೆ. ಆಗ ಶಕುನಿ ಕಡೆ ಕೃಷ್ಣ ತಿರುಗ್ತಾನೆ, ನೋಡಿ, ನನ್ನನ್ನು ತಪ್ಪಾಗಿ ತಿಳ್ಕೊಬೇಡಿ, ದುರ್ಯೋಧನನಿಗೆ ಆ ಪಾಂಚಾಲಿಯನ್ನು ದೊರಕಿಸಿ ಕೊಡ್ತೀನಿ ಅಂತ ನಾನು ಮಾತು ಕೊಡಲಾರೆ. ನಾನು ಏನು ಮಾಡಬಹುದು ಅಂದರೆ, ದುರ್ಯೋಧನನ ವಿಷಯವನ್ನು ನೀನು ಒತ್ತಿ ಹೇಳೋಕ್ಕೆ ಸಹಾಯ ಮಾಡ್ತೀನಿ ಅಷ್ಟೇ ವಿನಃ ಅವನಿಗೆ ಅವಳನ್ನು ಕೊಡಿಸ್ತೀನಿ ಅಂತ ನಾನು ಮಾತು ಕೊಡೋದಿಲ್ಲ ಅಂತ ಹೇಳ್ತಾನೆ. ಆಗ ಶಕುನಿ ಹೇಳ್ತಾನೆ, ನೀನು ಸಹಾಯ ಮಾಡೋದಾದರೆ ಖಂಡಿತ ಅವಳು ದುರ್ಯೋಧನನ್ನು ವರಿಸ್ತಾಳೆ ಅಂತ. ಆಗ ಕೃಷ್ಣ ಹೇಳ್ತಾನೆ, ಅವಳ ಇಷ್ಟಕ್ಕೆ ಸ್ವಯಂವರವನ್ನು ಬಿಟ್ಟರೆ ಸಾಧಾರಣವಾಗಿ ಹಾಗೆ ಹಂಗೆ ಮಾಡೋದಾದರೆ ಅಲ್ಲಿ ಯಾವುದಾದ್ರೂ ಒಂದು ಪರೀಕ್ಷೆಯನ್ನು ಏರ್ಪಾಟು ಮಾಡೇ ಇರ್ತಾರೆ. ಆ ಪರೀಕ್ಷೆಯಲ್ಲಿ ದುರ್ಯೋಧನ ಗೆಲ್ಲಲೇಬೇಕಾಗತ್ತೆ ಅಂತ ಕೃಷ್ಣ ಹೇಳ್ತಾನೆ. ಸ್ವಯಂವರದಲ್ಲಿ ಪರೀಕ್ಷೆ ಮಾಡ್ತಾರ, ಅದೇನದು ಅಂತ ಶಕುನಿ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಗೊತ್ತಿಲ್ಲ, ಸ್ವಯಂವರ ಅಂದರೆ ಒಬ್ಬ ಹುಡುಗಿ ಹೂಮಾಲೆಯನ್ನು ಹಿಡ್ಕೊಂಡು ತನಗೆ ಬೇಕಿರೋ ವರನಿಗೆ ಹಾಕೋದು. ಪರೀಕ್ಷೆ ಒಡ್ಡಿದರೆ ಆ ಪರೀಕ್ಷೆಯಲ್ಲಿ ಗೆದ್ದವನು ಮಾತ್ರ ಆ ಹುಡುಗಿನ ಮದುವೆ ಮಾಡ್ಕೊಳ್ಳೋಕ್ಕೆ ಸಾಧ್ಯ. ದ್ರುಪದ ಇವಾಗ ಏನು ಮಾಡ್ತಾನೋ ನನಗೆ ಗೊತ್ತಿಲ್ಲ ಅಂಥೇಳಿ ಕೃಷ್ಣ ಹೇಳ್ತಾನೆ. ಆಗ ಶಕುನಿ ಹೇಳ್ತಾನೆ, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯಾ, ದುರ್ಯೋಧನ ತುಂಬ ಅಜೇಯ ಯೋಧ, ಎಂಥ ಪರೀಕ್ಷೆ ಆದರೂ ಕೂಡ ಅವನು ಗೆಲ್ತಾನೆ ಅಂತ ಶಕುನಿ ಹೇಳ್ತಾನೆ. ಆಯಿತು ಬಿಡು, ಪರೀಕ್ಷೆ ಏನಾದರೂ ನಡೆದ್ರೆ ಅವನು ಗೆಲ್ಲಿ ಅಂತ ನಾವು ಬಯಸೋಣ ಅಂತ ಕೃಷ್ಣ ಹೇಳ್ತಾನೆ. ಆಗ ಭಾನುಮತಿ ಕನಿಕರ ಬರೋ ಹಾಗೆ ಬೇಡ್ತಾ ಇದ್ದಾಳೆ. ಅವಳು ತನ್ನ ನಿಜ ಭಾವವನ್ನು ಎಲ್ಲಿ ಹೊರಗಡೆ ಹಾಕ್ತಾಳೋ ಅಂತ ಹೇಳಿಬಿಟ್ಟು ಶಕುನಿ ಅವಳನ್ನೇ ಗಮನಿಸ್ತಾ ಇರ್ತಾನೆ. ಶಕುನಿ ಕಡೆ ಅವಳು ಕದ್ದು ನೋಡಿ ಕೈ ಮುಗಿದು ಕೃಷ್ಣನನ್ನು ಬೇಡ್ಕೊಳ್ತಾಳೆ, ನೀನು ಸಮಸ್ತ ಪ್ರಯತ್ನವನ್ನು ಮಾಡ್ತೀಯಲ್ವಾ, ಮಾತು ಕೊಡು, ಕೈಲಾಗಿದ್ದೆಲ್ಲ ಮಾಡ್ತೀನಿ ಅಂತ ಹೇಳು ಅಂತ ಕೈ ಮುಗಿದು ಬೇಡ್ಕೊಳ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ನೋಡಮ್ಮ, ನನ್ನ ಕೈಲಾದದ್ದೆಲ್ಲ ನಾನು ಮಾಡ್ತೀನಿ ಅಂತ ಹೇಳಿಬಿಟ್ಟು ಗೂಢವಾಗಿ ಒಂದು ಮುಗುಳ್ನಗೆಯನ್ನು ನಗುತ್ತಾನೆ. ಗಾಂಧಾರ ರಾಜಕುಮಾರನಿಗೆ ನನ್ನ ಮೇಲೆ ಅನುಮಾನ ಅಂತ ಕಾಣುತ್ತೆ, ನಾನು ಮಾಡ್ತೀನೋ ಇಲ್ವೋ ಅಂತ ಅವನಿಗೆ ಅನುಮಾನ ಇದೆ. ಯಾಕೆ ನಾನೇ ಅವನನ್ನು ದ್ರೌಪದಿ ಹತ್ರಕ್ಕೆ ಕರ್ಕೊಂಡು ಹೋಗಲೇನು? ಒಂದು ವೇಳೆ ಧನುರ್ವಿದ್ಯೆ ಪರೀಕ್ಷೆ ಆಗಲೇಬೇಕು ಅಂತೇನಾದರೂ ಅಂದರೆ ಆಗ ದುರ್ಯೋಧನ ಗೆದ್ದರೆ ಮಾತ್ರ ಆ ಹುಡುಗಿ ಅವನಿಗೆ ಸಿಗ್ತಾಳೆ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಶಕುನಿಗೆ ಕಿರುನಗೆ ಬರುತ್ತೀಗ. ಏಕೆಂದರೆ ತಾನು ಎಂಥವ್ರನ್ನ ಬೇಕಾದರೂ ಮನವೊಲಿಸ್ತೀನಿ, ನನ್ನ ಶಕ್ತಿ ಅಂಥದ್ದು ಅಂತೇಳ್ಬಿಟ್ಟು ಅವನಿಗೆ ಒಂದು ರೀತಿಯ ಪೂರ್ಣ ಭರವಸೆ ಇರುತ್ತೆ. ಹಾಗಾಗಿ ಈಗ ಕೃಷ್ಣನನ್ನು ಮಾತಿನಲ್ಲಿ ಕಟ್ಟಿ ಹಾಕಿದ್ದೀನಿ ಅಂತ ಅವನು ಅಂದ್ಕೊಂಡಿರ್ತಾನೆ. ಆಮೇಲೆ ಹೇಳ್ತಾನೆ ಅವನು, ನೀನು ನನ್ನನ್ನು ಅವಳ ಹತ್ರ ಕರ್ಕೊಂಡು ಹೋಗು, ಯುವರಾಜನ ಪರವಾಗಿ ಒಂದು ಮಾತು ಹೇಳಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಮತ್ತೆ ಭಾನುಮತಿ ಕಡೆ ತಿರುಗ್ತಾನೆ, ಹೇಳ್ತಾನೆ, ನೋಡಮ್ಮ, ವಾಸುದೇವ ಎಷ್ಟು ದಯಾಳುವಾಗಿದ್ದಾನೆ, ಎಷ್ಟು ಉದಾರಿಯಾಗಿದ್ದಾನೆ, ಇವನಿಗಿಂತ ಒಳ್ಳೆ ಸ್ನೇಹಿತ ನಿನ್ನ ಗಂಡನಿಗೆ ಸಿಕ್ಕೋದಿಲ್ಲ. ಜೊತೆಗೆ ಇಂತಹ ಪುಟ್ಟ ತಂಗಿಯ ಸುಖ ಸಂತೋಷ ಎಲ್ಲ ನಿಮ್ಮ ಅಣ್ಣನಾದ ಈ ಕೃಷ್ಣನ ಕೈಯಲ್ಲಿದೆ ಅಂತ ಹೇಳಿಬಿಟ್ಟು ಒತ್ತಿ ಒತ್ತಿ ಶಕುನಿ ಅವರಿಬ್ಬರು ಅಣ್ಣ ತಂಗಿಯರು, ತಂಗಿಯ ಸುಖಕ್ಕೆ ಕೃಷ್ಣ ಎಲ್ಲವನ್ನ ಮಾಡಬೇಕು ಅಂತ ಹೇಳಿಬಿಟ್ಟು ಸೂಚ್ಯವಾಗಿ ಹೇಳ್ತಾನೆ. ಇನ್ನು ಅಭಿಮಾನಪೂರ್ಣವಾದ ಆಶ್ರಯದಾನದ ಭಾವನದಿಂದ ಭಾನುಮತಿ ಕಡೆಗೆ ಕೃಷ್ಣ ನೋಡ್ತಾನೆ.
ಈ ನನ್ನ ತಂಗಿಯ ಸುಖ ಸಂತೋಷ ಎಲ್ಲ ಮೊದಲು ಯುವರಾಜ ದುರ್ಯೋಧನನಿಗೆ ಸೇರಬೇಕಾಗಿದ್ದು, ಆಮೇಲೆ ಅಣ್ಣ ಆಗಿರೋ ನನಗೂ ಸೇರಬೇಕಾಗಿದ್ದು ಅಂಥೇಳಿ ಹೇಳ್ತಾನೆ. ಅಂದರೆ ಅವಳನ್ನು ಸುಖವಾಗಿ ಇಡಬೇಕಾಗಿರೋದು ಅವಳ ಗಂಡ ದುರ್ಯೋಧನ, ಆ ನಂತರ ತನ್ನ ಸರದಿ ಅಂಥೇಳಿ ಸೂಚ್ಯವಾಗಿ ಹೇಳ್ತಾನೆ. ಆಗ ಶಕುನಿ, ಆಹಾ ಎಷ್ಟು ಸೌಜನ್ಯ ನಿಂದು ಅಂತ ಹೇಳಿಬಿಟ್ಟು ಕೈ ಊರಿ ಎದ್ದು ನಿಂತ್ಕೊಳ್ತಾನೆ. ಏಕೆಂದರೆ ಅವನಿಗೆ ಹಾಗೆ ಏಳೋಕ್ಕೆ ಆಗದೇ ಇರೋಷ್ಟು ಅವನ ಮೈ ಸ್ಥೂಲವಾಗಿರುತ್ತೆ. ನಮಸ್ಕಾರವನ್ನು ಮಾಡ್ತಾನೆ. ಅವನು, ಅವನ ಹೆಂಡತಿ ಮತ್ತು ಭಾನುಮತಿ ಎಲ್ಲರೂ ಹೊರಗಡೆ ಹೊರಡ್ತಾರೆ. ಭಾನುಮತಿ ಹೋಗುವಾಗ ಕೃಷ್ಣನ ಕಡೆಗೆ ಒಂದು ಸತಿ ತಿರುಗಿ ನೋಡ್ತಾಳೆ. ಅವಳ ಕಣ್ಣಲ್ಲಿ ಕಂಬನಿ ತುಂಬಿ ತುಳುಕಿರುತ್ತೆ. ಅವರು ಕೆಲವಾರು ಹೆಜ್ಜೆಗಳು ಹೋಗ್ತಾರೆ. ಆಗ ಕೃಷ್ಣ ತನ್ನ ಆಸನವನ್ನು ಬಿಟ್ಟು ಎದ್ದೇಳ್ತಾನೆ. ತಂಗಿ, ನನ್ನ ಕರ್ತವ್ಯವನ್ನೇ ಮರೆತು ಬಿಟ್ಟಿದ್ದೀನಿ, ಬಾ ನಿನಗೊಂದು ಕಾಣಿಕೆ ಕೊಡಬೇಕು ಅಂಥೇಳಿ ಕೂಗ್ತಾನೆ. ತಕ್ಷಣ ಭಾನುಮತಿ ಹಿಂದಕ್ಕೆ ಧಾವಿಸಿ ಬರ್ತಾಳೆ. ಕೃಷ್ಣ ತನ್ನ ತೋಳಿನಿಂದ ಒಂದು ಕಂಕಣವನ್ನು ತೆಗೆದು ಭಾನುಮತಿಯ ಕೈಗೆ ಅದನ್ನು ತೊಡಿಸ್ತಾನೆ. ಅವಳ ಕೈಯನ್ನು ತೆಗೆದುಕೊಳ್ಳೋಕ್ಕೆ ಬಾಗದಾಗ ಕಿವಿಯಲ್ಲಿ ಪಿಸುಗುಡ್ತಾನೆ, ಚಿಂತೆ ಮಾಡಬೇಡಮ್ಮ, ನನ್ನ ಮಾತನ್ನು ನಡೆಸ್ಕೊಡ್ತೀನಿ, ಆದರೆ ದುರ್ಯೋಧನನಿಗೆ ಯಾವತ್ತೂ ದ್ರೌಪದಿ ಸಿಕ್ಕೋದಿಲ್ಲ, ನೀನು ಚಿಂತೆ ಮಾಡಬೇಡ ಅಂತ ಪಿಸುದನಿಯಲ್ಲಿ ಹೇಳ್ತಾನೆ. ಕಂಕಣವನ್ನು ತೊಡಿಸಿ ನೆಟ್ಟಿಗೆ ಎದ್ದು ನಿಂತ್ಕೊಳ್ತಾನೆ. ಆಗ ಕೃತಜ್ಞತೆಯಿಂದ ಭಾನುಮತಿಯ ಮುಖ ಹಿಗ್ಗಿನಿಂದಲೂ ಕೂಡ ಕೆಂಪೇರಿ ಆನಂದವಾಗಿ ಕಂಗೊಳಿಸ್ತಾ ಇರುತ್ತೆ. ಸರಿ, ಇದೆಲ್ಲ ನಡೆಯುತ್ತೆ. ಅದಾದಮೇಲೆ ಹುಣ್ಣಿಮೆಗೆ ಎರಡು ದಿನ ಇದೆ ಅನ್ನುವಾಗ ಸೈನ್ಯದ ಜೊತೆಗೆ ಬಲರಾಮ ಬರ್ತಾನೆ. ಯಾದವ ಯೋಧರು, ನಾಗ ಸರ್ದಾರರು ಎಲ್ಲರೂ ಅವ್ರ ಜೊತೆಗೆ ಬಂದಿರ್ತಾರೆ. ಬಲಪ್ರಯೋಗವನ್ನು ಮಾಡಿ ಯುದ್ಧವನ್ನು ಮಾಡಿ ಪುಷ್ಕರವನ್ನು ಗೆಲ್ಲೋ ಆಸೆಯಿಂದ ಎಲ್ಲರೂ ಬಂದಿರ್ತಾರೆ. ಆದರೆ ಪುಷ್ಕರ ಈಗಾಗಲೇ ಚೇಕಿತಾನನಿಗೆ ವಶ ಆಗೋಗಿರುತ್ತೆ. ಕೃಷ್ಣ ಕೂಡ ದ್ರೋಣಾಚಾರ್ಯನ ಆತಿಥ್ಯ ಪಡಿತಾ ಇರ್ತಾನೆ. ಇದನ್ನೆಲ್ಲ ನೋಡಿ ಎಲ್ಲರಿಗೂ ಒಂದು ರೀತಿಯ ನಿರಾಶೆನೇ ಆಗುತ್ತೆ. ಏಕೆಂದರೆ ಎಲ್ಲರೂ ಯುದ್ಧ ಸನ್ನದ್ಧರಾಗಿ ಬಂದಿರ್ತಾರೆ, ಆದರೆ ಇಲ್ಲಿ ನೋಡಿದ್ರೆ ಯುದ್ಧವೇ ಇರೋದಿಲ್ಲ. ಎರಡೂ ಕಡೆಯಲ್ಲೂ ಜಯಕಾರ, ವಿಜಯ ಶಂಖಧ್ವನಿ, ಭೇರಿನಾದ, ಪರಸ್ಪರ ಆಲಿಂಗನಗಳು, ಪರಸ್ಪರ ಮಾಲಿಕೆಗಳನ್ನು ಹಾಕ್ಕೊಳ್ಳೋದು, ಸಂಜೆಗೆ ಉತ್ಸವಗಳು, ನೃತ್ಯಗಳು, ವೀರಗೀತೆಗಳನ್ನು ಹಾಡೋದು ಎಲ್ಲ ನಡೆಯುತ್ತೆ. ಎರಡು ದಿನದ ನಂತರ ಬಲರಾಮ ಮತ್ತು ಕೃಷ್ಣರ ನಾಯಕತ್ವದಲ್ಲಿ ಈ ಎಲ್ಲ ಯಾದವ ಅತಿರಥರು, ಆಮೇಲೆ ನಾಗಲೋಕದ ರಾಜಕುಮಾರ ಮಣಿಮಾನು, ಅವನ ಯೋಧರು ಎಲ್ಲರೂ ಕಾಂಪಿಲ್ಯ ನಗರಕ್ಕೆ ಪ್ರಯಾಣ ಹೊರಡುತ್ತಾರೆ. ಅದು ಪಾಂಚಾಲ ರಾಜಕುಮಾರಿ ದ್ರೌಪದಿಯ ಸ್ವಯಂವರಕ್ಕೋಸ್ಕರ. ಅವರನ್ನೆಲ್ಲ ಕಳಿಸ್ಬಿಟ್ಟು ದ್ರೋಣಾಚಾರ್ಯರು ಹಸ್ತಿನಾವತಿಗೆ ಹಿಂತಿರುಗಕ್ಕೆ ಅಂತ ತಿರುಗ್ತಾರೆ. ಆಗ ಅವ್ರ ಮನಸ್ಸಲ್ಲಿ ಒಂದೇ ವಿಷಯ ಇರುತ್ತೆ, ಅದೇನೆಂದರೆ ಇನ್ನು ಆರ್ಯಾವರ್ತದ ಭವಿಷ್ಯ ಪೂರ್ತಿ ಕೃಷ್ಣನ ಕೈಯಲ್ಲಿದೆ ಅಂಥೇಳಿ ಅವರು ಅಂದ್ಕೊಳ್ತಾರೆ. ಸದ್ಯಕ್ಕೆ ಕಥೆಯನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.